ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್. ಫ್ರೆಂಡ್ಸ್ ಇವತ್ತು ಚಿನ್ನಿಮ್ಮ ಕಾರ್ಮೆಂಟಲ್ಲಿ ಯೂನಿಯನ್ ಡೇ ಇದೆ. ಅದಕ್ಕೆ ಅಂದರೆ ಮೂರು ಗಂಟೆಗೆಲ್ಲ ಕಳಿಸ್ಬೇಕು ಅವಳನ್ನ. ನಾವೆಲ್ಲ ಐದು ಗಂಟೆಗೆ ಹೋಗಬೇಕು. ಈ ಸಲ ಡ್ರೆಸ್ನ ಹೋದ ವರ್ಷ ಬಾಡಿಗೆಗೆ ಅಂತ ತರಿಸಿದ್ರು, ಈ ವರ್ಷ ಅಮೌಂಟ್ ಇಸ್ಕೊಂಡಿದ್ದಾರಲ್ವ, ಅವ್ರಿಗೆ ಅಂತ ಮಡಿಕೊಳ್ಳೋಕ್ಕೆ ಅಂತ ಕೊಟ್ಟಿದ್ದಾರೆ. ಸೊ ಡ್ರೆಸ್ ನೋಡಿ ಈ ಥರ ನೋಡಿ, ಬ್ಲೂ ಕಲರ್, ಡಾರ್ಕ್ ಬ್ಲೂ ಹಾಂ ಈ ಥರ ಇದೆ. ಸ್ವಲ್ಪ ದೊಡ್ಡದು. ಇದನ್ನ ಸ್ಟಿಚ್ ಮಾಡಬೇಕು. ಮತ್ತು ಅವಳಿಗೆ ಹಾಕಿ ನೋಡೋಣ ಹೇಗೆ ಕಾಣಿಸ್ತದೆ ಅಂತ ನೋಡಿದೆ. ಹಾಕಿ ನೋಡಿದಾಗ ಸ್ವಲ್ಪ ದೊಡ್ಡದಿತ್ತು. ಅವಳು ಇದು ಒಂದು ಸ್ವಲ್ಪ ಊರೋಗ್ತಿತ್ತು. ಸೈಜ್ ಕರೆಕ್ಟ್ ಇದೆ ಅವಳ ಏಜ್ಗೆ. ಸ್ವಲ್ಪ ಚಿನ್ನಿಮ್ಮ ಸಣ್ಣ ಇರೋದ್ರಿಂದ ಅವಳಿಗೆ ಸ್ವಲ್ಪ ದೊಡ್ಡದು. ಸೊ ಇದನ್ನ ಸ್ಟಿಚ್ ಹಿಡ್ಕೊ ನಾನು ಬಂದು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಈಗ ಆಲ್ರೆಡಿ ಟೈಮು ಎರಡೂವರೆ ಮೂರು ಗ ಎರಡೂವರೆ ಆಗಿದೆ. ಸೊ ಈಗಲಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಹೋಗಬೇಕು. ಸೊ ನಾನು ಸ್ನಾನ ಮಾಡ್ಕೊಂಡು ದೀಪ ಎಲ್ಲ ಹಚ್ತೆ. ನನ್ನ ಮಗನೂ ಕೂಡ ಸ್ನಾನ ಮಾಡಿಕೊಂಡು ನಾನು ಮಾತಾಡ್ತಾಯಿದ್ದೀನಿ.
ಆಮೇಲೆ ಇದು ನಂದೇ ತಾಮೆ ತಲ್ಲಿ ಬಟ್ಟೆ ಎಲ್ಲ ಕೊಟ್ಟವ್ರೆ.
ನಾನು ಮಾತಾಡ್ತೀನಿ ಮೊದಲು, ಅವಳು ಮಾತಾಡಬೇಕಂತೆ. ಇದೊಂದು ಸ್ಟಿಚ್ ಮಾಡಿ ಹಾಕಿ ನೋಡಿದೆ, ಸ್ವಲ್ಪ ದೊಡ್ಡದು, ಹಾಗೆ ಸ್ಟಿಚ್ ಮಾಡ್ಕೊಬಂದ್ಬಿಡ್ತೀನಿ. ಸೈಜ್ ಇಪ್ಪತ್ತಾರಿದೆ ನೋಡಿ.
ಇಷ್ಟೇ ನಮ್ದು ಒರೆ ಇಷ್ಟೇ ಊರೋಯ್ತಿತ್ತು.
ನಾನು ಮಾತಾಡ್ತೀನಿ ನೋಡಿ, ಇಲ್ಲಿ ಇಪ್ಪತ್ತಾರಿದೆ ಸೈಜು. ಆದರೆ ಇವಳು ನೋಡಿ ಈ ಥರ ಸಣ್ಣ ಇರೋದಳ. ಇವಳು ಕೂಡ ಬೆಳಗ್ಗೆನೇ ಸ್ನಾನ ಮಾಡಿಸ್ಬಿಟ್ಟೆ, ಕೂದಲೆಲ್ಲ ಆರಲಿ ಅಂದ್ಬಿಟ್ಟು. ಮಿಷಿನ್ ಇರೋದ್ರಿಂದ ನಾನೇ ಸ್ಟಿಚ್ ಮಾಡ್ಕೊಳ್ತೀನಿ. ಇದೇನು ವರ್ಕ್ ಇಲ್ಲ, ಈ ಥರ ಇದೆ ನೋಡೋಣ, ಚೆನ್ನಾಗಿದೆ. ಶಾರ್ಟು ಒಂದು ಕಡೆ ಸ್ಲೀವ್ ಬಂದಿದೆ, ಇನ್ನೊಂದು ಕಡೆ ಲಾಂಗ್ ಸ್ಲೀವ್ ಬಂದಿದೆ. ಈ ಥರ ಇದೆ. ಸ್ಟಿಚ್ ಮಾಡ್ಕೊಬರ್ತೀನಿ. ಸ್ಟಿಚ್ ಮಾಡ್ಕೊಬಂದಿದ್ದೀನಿ. ಲಾಂಗ್ ಇದೆ, ಈಗ ಫಿಟ್ಟಾಗಿದೆ. ಹಾಕಿ ಕೂಡ ನೋಡಿದೆ, ಅವಳಿಗೆ ಫಿಟ್ಟಾಗಿದೆ. ಅವಳಿಗೆ ಒಂದು ಮೂರು ಗಂಟೆಗೆ ಹೇಳಿದ್ದಾರೆ ಅಲ್ವಾ, ಆವಾಗ ರೆಡಿ ಮಾಡಿ ಹೇಗೆ ಕಾಣಿಸ್ತಾಳೆ ಚಿನ್ನಿಮ್ಮ ಅಂತ ತೋರಿಸ್ತೀನಿ. ಏನೇನು ಸೆಟ್ ಬೇಕು ಅಂದರೆ ನನಗೆ ಗೊತ್ತಿಲ್ಲ ಯಾವ ಕಲರು ಅವ್ರು ಯಾವ ಥರ ಬಟ್ಟೆ ಅಂತ ಹೇಳಿತ್ತಿಲ್ಲ. ಅದರಿಂದ ಬಟ್ಟೆಗೆ ಮ್ಯಾಚ್ ಆಗುವಂಥ ಜ್ಯುವೆಲರಿ ಸ್ವಲ್ಪ ಐಟಮ್ಗಳು ಎಲ್ಲ ರೆಡಿ ಮಾಡಬೇಕು. ಎಲ್ಲ ತೆಗೆದಿಟ್ಕೊಳ್ಳೋಣ. ಇವಾಗ ಬಂದು ಬೀರಲ್ಲಿ ಐಟಮ್ ಎಲ್ಲ ತೆಗೆದಿಟ್ಟಿದ್ದೀನಿ. ಈಗ ಈ ನಾಲ್ಕು ಬಾಕ್ಸಲ್ಲೂ ಹುಡುಕಬೇಕು ಅವಳಿಗೆ ಮ್ಯಾಚಿಂಗ್ ಮಾಡೋದಕ್ಕೆ. ಅವಳು ಬೇರೆ ಮುನ್ಸ್ಕೊಂಡವಳೆ, ಅಮ್ಮ ನೀನು ಹುಡುಕ್ತೀಯೋ ಇಲ್ವೋ ನೋಡಿದೆ. ಅವಳು ಮೂತಿ ಹೆಂಗೆ ಮಾಡ್ಕೊಂಡವಳೆ, ಅವ್ನು ನೋಡಿಲ್ಲ ಅಲ್ಲ ಅವನೇ.
ಅಮ್ಮ ಹೋಗುರಷ್ಟೊತ್ತ
ಅವಳು ಬೇಗ ಹೋಗಬೇಕು ಅಂದ್ಬಿಟ್ಟು ಹೋಗೋದು ಎಷ್ಟೊತ್ತಿಗೆ ಅಂದಳೆ. ಆಮೇಲೆ ಐಟಮ್ ಸಿಗ್ತಾವೋ ಇಲ್ವೋ ಅಂದ್ಬಿಟ್ಟು ಮುನ್ಸ್ಕೊಬಿಟ್ಟವಳೆ.
ಎಲ್ಲ ಕೊಯ್ ನೀನೆ.
ನೋಡಿ ಇವನು ಕಾಲ ಹಾಲ ಆಡಿಸ್ಕೊಂಡು ನೋಡ್ತಾನೆ. ಹಾಂ, ಈಗ ಈ ಬಾಕ್ಸ್ಗಳಲ್ಲಿ ಅವಳಿಗೆ ಮ್ಯಾಚಿಂಗ್ ಮಾಡಬೇಕು. ಸಿಕ್ಕಿದ್ರೆ ಸಾಕಲ್ಲ ಅನ್ನಂಗೆ ಆಗೈತೆ ನನಗೆ. ಇದರಲ್ಲೆಲ್ಲ ನನ್ನವೇ ಇರೋದು, ಸೊ ಇದರಲ್ಲೇನಿಲ್ಲ.
ನೋಡೋಣ ಇದರಲ್ಲಿ ಏನಾದರೂ ಇದೆಯಾ ಅಂತ. ಅಂದರೆ ಎಲ್ಲ ಮಿಕ್ಸ್ ಮಾಡಿಟ್ಬಿಟ್ಟು ಯಾವುದು ಕರೆಕ್ಟಾಗಿ ಸಿಗ್ತಾಯಿಲ್ಲ. ಇದು ವಾಚನ್ ಚಾರ್ಜರು ಇದ್ದಾರೆ ಎಲ್ಲ ಇದೆ. ನನಗೆ ಕೆಲಸದ ಟೈಮಲ್ಲಿ ಅವಳಿಗೆ ಸೆಟ್ ಮಾಡಬೇಕೀಗ. ಹಿಂಸೆ ಅಂದರೆ ಇದ್ದರೆ ಓಕೆ, ಇಲ್ಲ ಅಂದರೆ ತಲೆನೋವು. ಹಾಂ ನೋಡಿ, ಇದೇ ನಾನು ಹೇಳ್ತಿದ್ದು. ಇದು ಸ್ವಲ್ಪ ಕಟ್ಟಾಗ್ಬಿಟ್ಟೈತೆ ಬೇರೆ ಹಿಂದೆ. ಇದು ಹಾಕೊಂಡ್ರೆ ಚೆನ್ನಾಗಿ ಕಾಣಿಸ್ತಾಳೆ. ಇದು ಸ್ವಲ್ಪ ಇದೇ ಡಾ ಮ್ಯಾಚ್ ಆಗೋದು. ಇದು ಬಿಟ್ಟರೆ ಅವಳ ಹತ್ರ ಇನ್ನೊಂದು ಐತೆ. ಇದರಲ್ಲೆಲ್ಲ ಇವೆಲ್ಲ ತಲೆಗೆ ಹಾಕ್ಕೊಳ್ಳೋ ಅಂಥವು. ಹಾಂ ನೋಡಿ, ಇದು ಇವೆರಡರಲ್ಲಿ ಯಾವುದಾದ್ರೂ ಮ್ಯಾಚ್ ಆಗುತ್ತೆ. ಇವೆರಡೂ ವೈಟ್ ಸ್ಟೋನ್ ಇರೋದು, ಆ ಬಟ್ಟೆಗೆ ಪರ್ಫೆಕ್ಟ್ ಮ್ಯಾಚ್ ಆಗುತ್ತೆ. ಇದರಲ್ಲಿ ಇದು ಕಿತ್ತೋಗಿದೆ ಅಂದ್ಬಿಟ್ಟು ಪಿನ್ ಹಾಕಿ ಮಡಗಿದ್ದೀನಿ. ಇದಕ್ಕೂ ಸ್ಟೋನ್ ಕಿತ್ತಾಕ್ಬಿಟ್ಟಿದ್ದೀನಿ ನಾನೇ. ಅಂದರೆ ನಾನು ಯಾವ್ದಕ್ಕಾದ್ರೂ ಮ್ಯಾಚ್ ಮಾಡ್ಕೊಂಡು ಹಾಕ್ಕೊಳ್ತಾ ಇರ್ತೀನಿ ಅಲ್ವಾ, ಆವಾಗ ಅದು ಕಿತ್ತೋಗುತ್ತೆ. ನೋಡೋಣ ಆ ಡ್ರೆಸ್ ಆ ಡ್ರೆಸ್ ಹಾಕಿದ ಮೇಲೆ ಯಾವ್ದು ಮ್ಯಾಚ್ ಆಗುತ್ತೆ ಅದು ಇಟ್ಕೊ ಇಲ್ಲಿಡ್ತೀನಿ ಇವೆರಡು. ಆಮೇಲೆ ಕೈಗೆ ಬೇರೆ ಹುಡುಕ್ಬೇಕು. ಅಂದರೆ ನಂದು ಅವಳದು ಒಂದೇ ಬಾಕ್ಸ್ಗೆ ಹಾಕ್ತೀವಲ್ವಾ, ಅಂದರೆ ಮೂ ನಾಲ್ಕು ಬಾಕ್ಸ್ ಐತಿ. ನಾವೆಲ್ಲಾದರೂ ಎಲ್ಲಾದರೂ ಹೋಗಿ ರೆಡಿ ಹೋಗಿ ರೆಡಿ ಆಗ್ತಾ ಇರ್ತೀವಲ್ವ, ಆಗ ನಾವೇನು ಮಾಡ್ತೀವಿ ಅಂದರೆ ಹೋಗ್ಬಿಟ್ಟು ಬಂದಮೇಲೆ ಬಿಚ್ಚಾಕ್ಬಿಟ್ಟು ಯಾವುದಾದ್ರೊಳಗೋ ಹಾಕಿಟ್ಬಿಡ್ತೀವಿ. ನೋಡೋಣ, ಈ ಬಳೆ ಒಂದು ಮ್ಯಾಚ್ ಆಗುತ್ತೆ. ತಗೊಬಿಡ್ಸಿದ್ನ ಹ್ಞೂ ಮಡ್ಗು ಚಿನ್ನು. ಈ ಇದು ಕೈಗೆ ಮ್ಯಾಚ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಇದು ವೈಟ್ ಇದೆ ಅಲ್ವಾ, ಕೊಡು. ಈಗ ಎರಡು ಎತ್ತಿಟ್ಟಿದ್ದೀನಿ, ಮೂರನ್ನ. ಇನ್ನೊಂದೆರಡು ನೋಡೋಣ. ಮತ್ತು ಇದು ಕೂಡ ಒಂದು ಕೈಗೆ ಇವೆರಡನ್ನ ತಗೊಂಡು ಇದು ಒಂದು ಕೈಗೆ ಹಾಕ್ಬಿಟ್ಟು ಇದೊಂದು ಕೈಗೆ ಹಾಕ್ಬೋದು. ನೆಕ್ಸ್ಟ್ ಏನು, ಇನ್ನೂ ಒಂದಿದೆ ಅವಳದು ಹತ್ರ ಈ ಥರ ವೈಟ್ದು. ನೋಡೋಣ, ಇವಿಷ್ಟನ್ನು ಇಟ್ಕೊಂಡಿರ್ತೀನಿ. ಇವರಲ್ಲಿ ಯಾವ ರೆಡಿ ಹಾಕಿ ಮ್ಯಾಚಿಂಗ್ ಆಗುತ್ತೋ ಅದನ್ನ ಹಾಕ್ತೀನಿ. ಎಲ್ಲ ನೋಡಿ ಈ ಥರ ಓಪನ್ ಓಪನ್ ಮಾಡ್ಕೊಂಡಿದ್ದೀನಿ. ಇದು ನಂದು, ಇದು ಅವಳಿಗೆ ಆಗಲ್ಲ. ಮತ್ತು ಈ ಥರ ಬಳೆಗಳು ಇದೆ, ಆದರೆ ಅವಳಿಗೆ ಈ ಬಳೆ ಹಾಕಿದ್ರೆ ಅಷ್ಟು ಚೆನ್ನಾಗಿ ಕಾಣಲ್ಲ, ಸಿಂಗಲ್ ಹಾಕಬೇಕು. ಇವು ಸೆಟ್ಟೇ ಇದೆ ಆ ಡ್ರೆಸ್ಗೆ, ವೆಸ್ಟಿನಾಗಿರೋದ್ರಿಂದ ಅದು ಅದಕ್ಕೆ ಸಿಂಗಲ್ ಹಾಕಿದ್ರೇ ಚೆಂದ. ಮತ್ತು ಕೂದಲಿಗೆ ಕೂದಲು ಬಿಡೋಗಿಂತ ಅದನ್ನ ಮೇಕ್ ಕಟ್ ಹಾಕಿದ್ರೇ ಚೆನ್ನಾಗಿರುತ್ತೆ. ನೋಡೋಣ ಅದಕ್ಕೂ ಯಾವ ಥರ ಮ್ಯಾಚ್ ಆಗುತ್ತೆ ಅಂತ ನೋಡೋಣ.
ಈಗ ಇನ್ನೊಂದು ಸ್ವಲ್ಪ ಹೊತ್ತು ನೋಡೋಣ, ನಮ್ಗೆ ಏನು ಸೆಟ್ ಆಗುತ್ತೆ ಸೆಟ್ ಮಾಡಿಕೊಂಡು ಆಮೇಲೆ ಯಾವ ಸರಿ ಹೊಂದುತ್ತೆ ಅದನ್ನ ಎತ್ತಿಟ್ಕೊಳ್ತೀನಿ. ನೋಡಿ, ಫಿನಿಶಿಂಗ್ ಮಾಡಿಕೊಂಡು ಏನೇನು ಬೇಕು ಅಂದ್ಬಿಟ್ಟು ನಾನಿಲ್ಲಿ ಒಂದು ರಿಬ್ಬನ್ನು ಈ ಥರ ಇರೋದು ತೊಗೊಂಡಿದ್ದೀನಿ. ಅದು ಬಟ್ಟೆಗೆ ವೈಟ್ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು. ಅದಾದಮೇಲೆ ನೆಕ್ಸ್ಟು ಇನ್ನೊಂದು ರಿಬ್ಬನ್ ತೊಗೊಂಡಿದ್ದೀನಿ ನೋಡಿ, ಇದು ಸಣ್ಣದು. ಇದು ಹಾಕ್ಬಿಟ್ಟು ಇದು ಹಾಕಿದ್ರೆ ಟೈಟಾಗಿ ಕೂತ್ಕೊಳ್ಳುತ್ತೆ ಅಂದ್ಬಿಟ್ಟು. ಅದಾದಮೇಲೆ ನನ್ನ ಹತ್ರ ಬ್ಲೂ ಕಲರ್ ಇಲ್ಲ, ರೆಡ್ ಎಲ್ಲ ಇದೆ. ಅವಳಿಗೆ ರೆಡ್ ಬೇಡವಂತೆ, ಡಾರ್ಕ್ ಪಿಂಕ್ ಇದೆ. ಇದನ್ನ ನೈಲ್ ಪಾಲಿಶ್ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ನಾನು ಬೇರೆ ಕಲರು ರೆಡ್ಡು ಬೇರೆ ಬೇರೆ ಇತ್ತು. ಇವಳು ಈ ಥರ ಲಿಪ್ಟಿಕ್ಕೆ ಬೇಕು ಅಮ್ಮ, ಇದನ್ನೇ ಹಾಕಮ್ಮ, ಇದು ಡಾರ್ಕಾಗಿ ಚೆನ್ನಾಗಿದೆ ಅಂದಳು. ಮತ್ತು ಈ ಲಿಪ್ಟಿಕ್ಕು ರಿಬ್ಬನ್ ಇದು ಯೂಸ್ ಮಾಡ್ತಾಯಿದ್ದೀನಿ. ನಾನೇನು ಇದು ಬೇಡ ಅಂದೆ, ಇನ್ನೊಂದು ಪಿಂಕ್ ಕಲರ್ ಇದೆ ಅದು ಹಾಕಿದ್ರೆ ಬೇರೆ ಬೇರೆ ರೆಡ್ ಎಲ್ಲ ಇದೆ ಅಂತ. ಅವಳು ಲಿಕ್ವಿಡ್ ಬೇಕಂತೆ. ಅದಾದಮೇಲೆ ಇದೊಂದು ಪೆನ್ಸಿಲ್ಲು ಶೇಡ್ದು, ಮತ್ತು ಒಂದು ಮೂರು ಕ್ಲಿಪ್ಪು. ಅದಾದಮೇಲೆ ಅವಳು ಕೈಗೆ ಈಗ ಈ ಮೂರಲ್ಲಿ ಯಾವ್ದು ಬೇಕು ಅಂದಿದ್ದು, ಇದ್ದಿದ್ದು ಹಾಕೋ ಚೆನ್ನಾಗಿದೆ ಅಂದರೆ ಅವಳು ಇದು ಬೇಡ, ಮತ್ತು ಇದೊಂದು ಕೈಗೆ ಹಾಕೊಡು, ಇದೊಂದು ಹಾಕ್ಕೊಡು ಅಂದು. ಇದೊಂದು ಸ್ವಲ್ಪ ತೊಳಿಬೇಕು, ಸ್ವಲ್ಪ ಬಣ್ಣ ಎಲ್ಲ ಡಾ ಇದಾಗ್ಬಿಟ್ಟೈತೆ. ಇದನ್ನೇ ಬೇಕು ಅಂದು ಇದನ್ನೇ ಮಡಗಿದ್ದೀನಿ. ನನಗೆ ನೋಡೋಣ ಮ್ಯಾಚ್ ಆಗಿಲ್ಲ ಅಂದರೆ ಇದನ್ನ ಮಡಿಕೊಂಡಿದ್ದೀನಿ, ಇದು ಹಾಕ್ತೀನಿ. ಮತ್ತು ಇವೆರಡಲ್ಲಿ ಯಾವ್ದು ಹಾಕಿದ್ರೆ ಅವಳಿಗೆ ಕಂಫರ್ಟಬಲ್ ಆಗುತ್ತೆ, ಇದೊಂದು ಇದೊಂದು ಕತ್ತಿಗೆ ನೋಡೋಣ. ನನಗೇನೋ ಇದೇ ಮ್ಯಾಚ್ ಆಗುತ್ತೆ ಅಂತ ನೋಡೋದ. ಇವೆರಡನ್ನೂ ಮಡಿಕೊಂಡಿದ್ದೀನಿ. ಮತ್ತು ಮೇಕಪ್ ಬಾಕ್ಸು ಸ್ಟಿಕ್ಕರಲ್ಲಿ ಇದರಲ್ಲಿ ಬೇರೆ ಬೇರೆ ವಿಧವೆಲ್ಲ ದೊಡ್ಡವು. ಅವಳಿಗೆ ಮ್ಯಾಚ್ ಬ್ಲೂ ಕಲರೇ ಬೇಕಂತೆ. ಇದು ಸ್ವಲ್ಪ ಪರ್ಪಲ್ಲು ಬ್ಲೂಗೆ ಮ್ಯಾಚ್ ಆಗೋ ಥರ ಇದೆ, ಈ ಕಲರ್ ಹಾಕೋತೀನಿ ಅಮ್ಮ ಅಂತ ಅಂದ್ಲು. ಇನ್ನು ಇಲ್ಲೊಂದ್ರಲ್ಲಿ ಐತೆ, ಇದರಲ್ಲಿ ಐತೆ ಕಲರ್ಸ್ಗಳು ಇದೆ. ಇದು ಬ್ಲೂಗಳಿಗೆ ಮ್ಯಾಚ್ ಆಗುತ್ತೆ ಇವು. ಇದರಲ್ಲೂ ಹಾಕೋಬೋದು, ಇದರಲ್ಲೂ ಕೂಡ ಮ್ಯಾಚ್ ಮಾಡ್ಕೋಬೋದು. ಬ್ಲೂ ಕಲರ್ ಐತೆ ಇದರಲ್ಲಿ ಫ್ರೆಂಡ್ಸ್, ನೋಡಿದರೆ ಹಾಗೆ ಈ ಥರ ಇದೆ. ಮತ್ತು ಸೆಂಟಲ್ಲಿ ಒಂದು ಫಾಗು ಮತ್ತು ಒಂದು ಇದು ಇಟ್ಟಿದ್ದೀನಿ. ಅವಳಿಗೆ ಈ ಚಿಕ್ಕದ್ರ ಮೇಲೆ ಸ್ಮೆಲ್ ಚೆನ್ನಾಗಿದೆ ಅಂತ. ನಮ್ಮನೆ ಫಾಗ್ ಯಾರು ಯೂಸ್ ಮಾಡಲ್ಲ, ನಾನು ಒಬ್ಬಳೇ. ಅದಕ್ಕೆ ನಾನು ಚಿಕ್ಕದು ಮಡಿಕೊಂಡಿದ್ದೆ. ಯಾವ್ದು ಚೆನ್ನಾಗಿದೆ ನಿಂಗೆ ಯಾವ್ದು ಬೇಕು?
ಇದು
ಫಾಗೆ ಬೇಕಾ?
ಹಾ ಇರಂಟು ಬೇಡ.
ಹಾಂ, ಗಮ್ಮ ಅಂತಿದೆ. ಅವಳಿಗೆ ಇದ್ರ ಸ್ಮೆಲ್ ಇಷ್ಟ ಆಗೋದಿಲ್ಲ, ಇದ್ರ ಸ್ಮೆಲ್ ಪೌಡರ್ ಥರ ಇದೆ. ಹಾಂ, ಅವಳಿಗೆ ಈ ಪೊ ಈ ಸೆಂಟ್ ಬೇಡವಂತೆ. ಚಿಕ್ಕದು ಮಡಿಕೊಂಡಿದ್ದೆ ನಾನು ಫಾಗ್ನ. ನಾನು ಒಬ್ಬಳೇ ನಮ್ಮನೆ ಫಾಗ್ ಯೂಸ್ ಮಾಡೋದು, ಅದರಿಂದ ಅವಳಿಗೆ ಇದು ಸ್ಮೆಲ್ ಚೆನ್ನಾಗಿದೆ, ಹಾಂ ಫಾಗೆ ಬೇಕಂದಂತೆ ಅಂದ್ಲು. ಅದಕ್ಕೆ ಫಾಗ್ನೇ ಹಾಕ್ತಾಯಿದ್ದೀನಿ.
ನಾನಿದಿಷ್ಟ
ಈಗ ಅವಳದು ಕೊನೆಗೂ ರೆಡಿ ಆಗಿದೆ. ಹಾಗಿದ್ರೆ ಇದು ಬೇಡ ಅಲ್ವಾ?
ಆಹಾ,
ಓಕೆ, ಇದು ಎತ್ತಿಟ್ಬಿಡ್ತೀನಿ.
ನಂಗೆ ಅರ್ಬೇಕು.
ಇಷ್ಟು ಇಷ್ಟು ಮಡಿಕೊಂಡಿದ್ದೀನಿ, ನೋಡೋಣ ಇಷ್ಟರಲ್ಲಿ ಸೆಟ್ ಮಾಡಿಬಿಟ್ಟು ಹೇಗೆ ಕಾಣಿಸ್ತಾಳೆ ಡ್ಯಾನ್ಸ್ಗೆ ಅಂದ್ಬಿಟ್ಟು. ಅವಳು ಅಂತೂ ಮನೆಯಲ್ಲೇ ಡ್ಯಾನ್ಸ್ ಅಂತೂ ಮಾಡ್ತಾನೆ ಇರ್ತಾಳೆ, ಡ್ಯಾನ್ಸ್ ಅಂತೂ ಮಾಡ್ತಾನೆ ಇರ್ತಾಳೆ ಫ್ರೆಂಡ್ಸ್. ಅವಳಿಗೆ ಡ್ಯಾನ್ಸ್ ಮಾಡೋದಂದ್ರೆ ಹುಚ್ಚು, ಹುಚ್ಚಲ್ಲ ಪ್ರೀತಿ ಅಲ್ವಾ? ಅಕ್ಕಂಗೆ ಇಷ್ಟನಾ ಪ್ರೀತಿಯ ಡ್ಯಾನ್ಸ್ ಅಂದರೆ? ಮತ್ತೆ ಇನ್ನೇನು, ಎಷ್ಟು ಗಂಟೆಗೆ ಹೋಗೋದು? ಮೂ
ಮೂರು ಗಂಟೆಗೆ ಹೋಗೋದು.
ಈಗ ಬೇಡ, ಮೂರು ಗಂಟೆಗೆ ಹೋಗುವ. ಅಲ್ಲಿ ಏನು ಮಾಡ್ತೀವಿ ರೆಡಿಯಾಗಿ? ಗಂಟೆಗೆ ಡ್ಯಾನ್ಸ್ ನಮ್ಮನ್ನ ನಾಲ್ಕು ಗಂಟೆಗೆ ಬರೋಕ್ಕೆ ಹೇಳಿದೆ. ಅಂದರೆ ಅಲ್ಲಿ ಸ್ವಾಗತ ಬಯಸೋದು ಅದು ಇದು ಇರುತ್ತಲ್ಲ, ಅದರಿಂದ ಡ್ಯಾನ್ಸ್ ಶುರುವಾಗೋದು ಐದು ಗಂಟೆಗೆ. ಇವಳಿಗೆ ನಾವೀಗ ಮೂರು ಗಂಟೆವರೆಗೆ ಇರೋದಲ್ವ, ಅಲ್ಲಿ ಅದು ಇದು ಪ್ರೋ ಎಲ್ಲ ಭಾಷಣ ಎಲ್ಲ ಆದಮೇಲೆ ಡ್ಯಾನ್ಸ್ ಇರೋದ್ರಿಂದ ಈಗ ಮೇಕಪ್ ಎಲ್ಲ ಮಾಡಿ ಕಳಿಸಿದ್ರೆ ಇವಳು ಅರ್ಧ ಗಂಟೆನೂ ಇಟ್ಕೊಳ್ಳಲ್ಲ. ಅದಕ್ಕೆ ಏನು ಮಾಡ್ತೀನಿ ಅಂದರೆ ಲೈಟಾಗೆಲ್ಲ ನಾನು ಹಾಕಿ ಕಳಿಸಿರ್ತೀನಿ. ಅಲ್ಲಿಗೆ ಹೋದ್ಮೇಲೆ ಬ್ಯಾಗಲ್ಲಿ ಹಾಕೊಂಡು ತೊಗೊಂಡೋಗಿರ್ತೀನಿ. ಅಲ್ಲಿ ಏನಾದರೂ ಇವಳಿಗೆ ಲಿಪ್ಸ್ಟಿಕ್ಕು ಏನಾದರೂ ಮೇಕಪ್ ಐಟಮ್ ಏನಾದರೂ ಹೋಗಿತ್ತು ಅಂದರೆ ಹಾಕೋಕ್ಕೆ ಸರಿ ಆಗುತ್ತೆ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಮತ್ತೆ ಹೋಗ್ಬೇಕಾದ್ರೆ ಸಿಗ್ತೀನಿ. ತೊಳೆದ್ಮೇಲೆ ಇವು ಈ ಥರ ಕಾಣಿಸ್ತಿದೆ, ಒಳ್ಳೆ ಮಿಂಚುತ್ತೈತೆ ನೋಡಿ. ಇದು ಕೂಡ ನಾನು ಇದಕ್ಕೆಲ್ಲ ಪೀತಾಂಬರಿ ಯೂಸ್ ಮಾಡಿದ್ದೀನಿ. ಪೀತಾಂಬರಿ ಮತ್ತು ಹಾಂ ಸ್ವಲ್ಪ ತರ್ತರಿಯಾಗಿರೋವಂಥದ್ದು ರಂಗೋಲಿ ಪೌಡರ್ ಇರ್ತದಲ್ಲ ಅದು ಮತ್ತು ಸೋಪ್ ಹಾಕಿ ತೊಳೆದಿದ್ದೀನಿ ನೋಡಿ. ಇಷ್ಟು ಕಲ್ಲರ ಕಾಣಿಸ್ತಾ ಐತೆ. ರೆಡಿ ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ದೀನಿ ನೋಡಿ. ಇನ್ನೂ ಬಟ್ಟೆ ಇಕ್ಸಿಲ್ಲ, ಬಟ್ಟೆ ತಗ ರೆಡಿ ಬಟ್ಟೆ ಹಾಕ್ಸ್ಕೊಂಡು ಕರ್ಕೊಬರ್ತೀನಿ ನೋಡಿ. ಕೊನೆಗೂ ಈ ಥರ ಕಾಣಿಸ್ತಾ ಇದ್ದಾಳೆ, ಫಿಟ್ಟಾಗಿದೆ ಈಗ. ಇದು ಉಲ್ಲನ್ ಬಟ್ಟೆ ಇರೋದ್ರಿಂದ ಮಕ್ಕಳಿಗೆ ಇದು ಯಾವುದೇ ರೀತಿ ಮಿಂಚು ಚುಚ್ಚೋದಿಲ್ಲ. ಈಗ ಮೇಕಪ್ ಮಾಡ್ಕೊಬರೋಣ.
ಸೂಪರ್. ಗಮ ಗಮನ
ಮೊದಲಿಗೆ ಒಂದೊಂದಾಗಿ ಕ್ರೀಮ್ಗಳನ್ನ ಹಾಕೊಳ್ಳೋಣ.
ನನ್ನ ಮನ್ನ ಲಾ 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 ಲಾ. ಅಮ್ಮ, ಇದು ಏನು ಮೇಕಪ್? ಇದ್ರ ನಮ್ಮ ಕಣ್ಣು ತೊಳ್ಳಕ.
ನಾನು ಹಿಮಾಲಯ ಕ್ರೀಮು ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ ನಾವು ಯಾವಾಗಲೂ ಅದನ್ನೇ ಯೂಸ್ ಮಾಡೋದು. ಇವಳಿಗೂ ಕೂಡ ಹಿಮಾಲಯನೇ ಯೂಸ್ ಮಾಡೋದು, ಯಾಕಂದರೆ ಬೇರೆ ಬೇರೆ ಕ್ರೀಮ್ ಈಗಲೇ ಬೇಡ ಅಂತ. ಮೊದಲಿಗೆ ಬೇಬಿ ಕ್ರೀಮ್ ಯೂಸ್ ಮಾಡ್ತಿದ್ದೆ, ಫೇರ್ ಆ್ಯಂಡ್ ಲವ್ಲಿ, ಅದಾದಮೇಲೆ ಇದೆ ಯೂಸ್ ಮಾಡ್ತಿದ್ದೆ. ಫೇರ್ ಆ್ಯಂಡ್ ಲವ್ಲಿ ಯಾಕೋ ಇಂಟ್ರೆಸ್ಟ್ ಬರಲಿಲ್ಲ, ಹಾಗೆ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ.
ಅಮ್ಮ ಯಾವಾಗಲಿತ್ತು ಮುನ್ಸೇ ಕಿತ್ತದು ತುಂಬ ತುಂಬ
ಜಾಸ್ತಿ ಆಗ್ಬಿಡ್ತದೆ ಅಂದ್ಬಿಟ್ಟು ನಾನು ಕೈಯಲ್ಲೇ ಹಾಕ್ತಾಯಿದ್ದೀನಿ. ಸುಮ್ಮನೆ ಫೈನಲ್ ಆಗಿ ಆಯಿತು. ನೆಕ್ಸ್ಟು ರೆಡ್ ಕಲರ್ ಯೂಸ್ ಮಾಡಿದ್ರೆ ಸ್ವಲ್ಪ ಡಾರ್ಕಾಗಿ ಕಾಣಿಸುತ್ತೆ ಅಂತ ರೆಡ್ ಯೂಸ್ ಮಾಡ್ತಾಯಿದ್ದೀನಿ. ಸುಮ್ಮನೆ
ಕುಂಕುಮ
ಐಲೈನರ್ ಹಾಕ್ತೀನಿ ಈಗ. ನೋಡಿ, ಕಣ್ಣಿನ ಮೇಲೆ ಕಣ್ಬಿಡು, ಮುಚ್ಚು. ಈ ಥರ ಹಾಕಿದ್ದೀನಿ, ಕಣ್ಬಿಡು.
ಮುಖ ಮುಚ್ಚಣ
ಹ್ಞೂ ಮುಚ್ಚು ಬಿಡು, ಮುತ್ತಗಿರು. ನೆಕ್ಸ್ಟು ಮೊದಲು ಲಿಬಮ್ ಹಾಕ್ಬಿಟ್ಟು ಆಮೇಲೆ ಲಿಪ್ಟಿಕ್ ಹಾಕೋಣ ಅಂದ್ಬಿಟ್ಟು. ಹಾಂ, ಈ ಲಿಪ್ಟಿಕ್ಕೇ ಕೇಳಿದ್ಲಲ್ವ ಇವಳು, ಅದಕ್ಕೆ ಇದನ್ನೇ ಹಾಕ್ತೀನಿ.
ಅಮ್ಮ ಬಿಡೋಣ.
ಬೇಡ, ಇದು ಡಾರ್ಕ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಕೈಯಲ್ಲಿ ತೆಗ್ದು ಹಾಕ್ತೀನಿ. ಆಯ್ತು, ಹಾಂ ಮಾಡು. ಹಾಂ, ದೊಡ್ಡವ್ರಿಗೆ ಹೆಂಗಾದ್ರೂ ಮೇಕಪ್ ಮಾಡ್ಬೋದು, ಚಿಕ್ಕ ಮಕ್ಳಿಗೆ ಮಾಡೋಕ್ಕೆ ಹಿಂಸೆ. ಅದಕ್ಕೆ ಇಲ್ಲಿ ಇವಳಿಗಿಲ್ಲೆಲ್ಲ ಬಳ್ಕೊಳ್ತಾ ಇರ್ತದಲ್ವ, ಸ್ವಲ್ಪ ಕೆನ್ನೆ ರೋಸ್ ಹಾಕ್ಬಿಡೋಣ ಅಂದ್ಬಿಟ್ಟು. ನಾನು ಇದು ತೊಗೊಂಡು ತುಂಬ ವರ್ಷ ಆಯಿತು, ಎಲ್ಲ ಮುರಿದೋಗ್ಬಿಟ್ಟೈತೆ. ನಾನು ಇದಕ್ಕೆ ಬ್ರಷ್ ಎಲ್ಲ ಆನ್ ಮಾಡ್ಕೊಬಿಟ್ಟಿದ್ದೀನಿ, ನಾನೀಗ ಹಾಕ್ಕೊಳ್ಳಲ್ಲ. ಮತ್ತು ಜಾಸ್ತಿ ಕಾಸ್ಟ್ಲಿದೇನೂ ತೊಗೊಂಡಿಲ್ಲ, ಇರೋದನ್ನೇ ಈಗ ಇವಳಿಗೆ ಯೂಸ್ ಮಾಡ್ತಾಯಿದ್ದೀನಿ.
ಸೂಪರ್.
ಮತ್ತು ಐಲೈನರ್
ನನಗೆ ಬ್ರೌನ್ ಅಲ್ಲ ಪರ್ಪಲ್.
ದೊಡ್ಡದಾಗೋಯ್ತು ಅಲ್ವಾ?
ಏನು ಫುಲ್ ದೊಡ್ಡ ಹೋಗುತ್ತೆ. ಇದರಲ್ಲಿ ನನಗೆ ಪಿಂಕ್.
ಸುಮ್ಮನೆ ಇರು, ನಾನು ಹಾಕ್ತೀನಿ. ದೊಡ್ಡದಾಗೋಯ್ತಿದು. ಹಾಂ, ಸ್ವಲ್ಪ ಅಲ್ಲ ಮುಚ್ಚು ತುಟಿ. ಹ್ಞೂ ಹಾಂ, ಹಿಂದಕ್ಕೆ ಹೋಗು.
ರಾಜಾ.
ಚಿನ್ನಮ್ಮ ನನ್ನ ಜೊತೆ ಮಾತಾಡಬೇಡಿ, ಹೋಗಿ ಹೋಗಿ ಅಂತ ಹೇಳ್ತಾವಳೆ ಫ್ರೆಂಡ್ಸ್. ನಿಮ್ಗೆ ನಿಮ್ಗೆ ಹೇಳ್ತಾವಳೆ. ಒಂದು ಅಪ್ಲೋಡ್ ಆಗದೆ ನೋಡಿ, ಇದು ನಾನು ಇದು ಮಾಡಿಕೊಂಡಿದ್ದೆ. ಇದು ಈ ಬಟ್ಟೆ ಮ್ಯಾಚ್ ಆಗುತ್ತೆ ಅಂತ. ಇದು ಪರ್ಫೆಕ್ಟ್ ಮ್ಯಾಚ್ ಅಲ್ವಾ ಫ್ರೆಂಡ್ಸ್? ಇದನ್ನೇ ಹಾಕ್ತೀನಿ,
ನನಗೆ ವೈಟ್ ಇಷ್ಟ, ಬ್ಲೂ ಇಷ್ಟ ಇಲ್ಲ.
ಇದನ್ನೇ ಹಾಕ್ತೀನಿ.
ಇವನ್ ಕೊಡ್ತಾನೆ. ಕರಿಬೇಕು ನಿಂತ ಬರ್ತೀವಾ?
ಒಂದು ಮಾವ ಮಾವ ಒಂಚೂರು ಹಾಕೊಳ್ಳಿ, ನಾನು ಹುಡುಗ್ರೆ ಅಲ್ಲಿ ಹಾಕೊಟ್ಟು ಇಟ್ಕೋತೀನಿ. ತರ್ಸು ಹಾಂ, ಆಯ್ತು. ಓಕೆ ಫ್ರೆಂಡ್ಸ್ ಫ್ರೆಂಡ್ಸ್ ಚಿನ್ನಿಮ್ಮ ಹೇಗೆ ಕಾಣಿಸ್ತಾ ಇದ್ದಾಳೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ಈ ಮೇಕಪ್ಪು ಈ ಡ್ರೆಸ್ಸಲ್ಲಿ. ಸೊ ನಿಮ್ಮ ಅನಿಸಿಕೆ ಏನೆಂದು ಕಮೆಂಟ್ ಮೂಲಕ ತಿಳಿಸಿ, ಚಿನ್ನಿಮ್ಮ ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತ. ಸೊ ಇದು ಫುಲ್ ವಿಡಿಯೋ ಲಾಂಗ್ ಇದೆ, ಅದರಿಂದ ನಾನು ಪಾರ್ಟ್ ಟು ಆಗಿ ಇನ್ನು ಬಾಕಿದಾಗ್ತೀನಿ. ಮುಂದುವರಿಯುತ್ತದೆ ಪಾರ್ಟ್ ಟೂಗೆ. ನಮ್ಮ ಚಾನಲ್ನ ವಾಚ್ ಮಾಡ್ತಾಯಿರಿ.